ಲೋಕಸಭಾ ಚುನಾವಣೆ ಫಲಿತಾಂಶಕ್ಕೆ ಕೇವಲ ನಾಲ್ಕು ದಿನ ಮಾತ್ರ ಬಾಕಿ ಇದೆ. ಈ ಬಾರಿ ದಕ್ಷಿಣ ಭಾರತದತ್ತಾನೆ ಹೆಚ್ಚು ಚಿತ್ತ ನೆಟ್ಟಿರೋದು ಎನ್ ಡಿ ಎ ಮತ್ತು ಇಂಡಿಯಾ ಮೈತ್ರಿಕೂಟಕ್ಕೆ. ಬಿಜೆಪಿ ಪಕ್ಷ ಕಳೆದ ಬಾರಿಗಿಂತ ಈ ಬಾರಿ ದಕ್ಷಿಣ ಭಾರತದಲ್ಲಿ ಹೆಚ್ಚು ಸಾಧನೆ ಮಾಡುತ್ತೆ. ಅದು ನಿಮಗೆ ಈಗ ಗೊತ್ತಾಗ್ತಾ ಇಲ್ಲ, ರಿಸಲ್ಟ್ ಬಂದಾಗ ಗೊತ್ತಾಗುತ್ತೆ ನೋಡಿ. ಖಂಡಿತವಾಗಿಯೂ ಬಿ ಜೆ ಪಿ ತಮಿಳುನಾಡಲ್ಲೂ ಸಾಧನೆ ಮಾಡುತ್ತೆ, ಕೇರಳದಲ್ಲೂ ಸಾಧನೆ ಮಾಡುತ್ತೆ, ನೋಡ್ತೀರಿ ಅಂತ ಪ್ರಶಾಂತ್ ಕಿಶೋರ್ ಹೋದಲ್ಲಿ ಬಂದಲ್ಲಿ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಆದರೆ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿ ಈ ಬಾರಿ ಹೀನಾಯ ಪರಿಸ್ಥಿತಿ ತಲುಪತ್ತೆ ಅಂತ ಹಲವು ರಾಜಕೀಯ ವಿಶ್ಲೇಷಕರು ಮತ್ತು ರಾಷ್ಟ್ರೀಯ ಸಮೀಕ್ಷಾ ಸಂಸ್ಥೆಗಳು ಕೂಡ ಭವಿಷ್ಯವನ್ನು ನುಡಿದಿದ್ದಾವೆ. ಈಗ ಅದಕ್ಕೆ ಪುಷ್ಟಿ ಸಿಗುವಂತಹ ಮತ್ತೊಂದು ರಿಪೋರ್ಟ್ ಹೊರಬಿದ್ದಿದೆ. ದಕ್ಷಿಣ ಭಾರತದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಕಮಾಲ್ ಮಾಡೇ ಮಾಡುತ್ತೆ. ತನ್ನ ಕೈಗುರುತಿನಲ್ಲೇ ಕಾಂಗ್ರೆಸ್ ಪಕ್ಷ ಅರವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆ ಅಂತ ಬಹುಪಾಲು ಸಮೀಕ್ಷೆಗಳು ತಿಳಿಸ್ತಾ ಇದ್ದಾವೆ. ಈಗ saipalpandith ಅವರು ಕೂಡ ಅದೇ ಭವಿಷ್ಯವಾಣಿಯನ್ನು ನುಡಿತಾ ಇದ್ದಾರೆ. ಈ ಬಾರಿ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಹಸ್ತದ ಗುರುತಿನಲ್ಲೇ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲತ್ತೆ. ಇಂಡಿಯಾ ಮೈತ್ರಿಕೂಟ ಅಲ್ಲ, ಕಾಂಗ್ರೆಸ್ ಪಕ್ಷವೇ ಪ್ರತ್ಯೇಕವಾಗಿ ತನ್ನ ಹಸ್ತದ ಗುರುತಿನಿಂದಾನೇ ಉತ್ತಮ ಸಾಧನೆ ಮಾಡತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ಬಹುಮುಖ್ಯವಾಗಿ ಕೇರಳ ರಾಜ್ಯದಲ್ಲಿ ಇಪ್ಪತ್ತು ಕ್ಷೇತ್ರ ಇದೆ. ಇಪ್ಪತ್ತು ಕ್ಷೇತ್ರಗಳ ಪೈಕಿ ಹತ್ತೊಂಬತ್ತು ಕ್ಷೇತ್ರದಲ್ಲಿ ಇಂಡಿಯಾ ಮೈತ್ರಿಕೂಟವೇ ಗೆಲುವನ್ನು ಸಾಧಿಸುತ್ತೆ. ಇಂಡಿಯಾ ಮೈತ್ರಿಕೂಟ ಹತ್ತೊಂಬತ್ತು ಕ್ಷೇತ್ರದಲ್ಲಿ ಗೆಲ್ಲತ್ತೆ. ಇಂಡಿಯಾ ಮೈತ್ರಿಕೂಟದಲ್ಲಿ ಬರುವಂತಹ ಐದು ಪಕ್ಷಗಳು I N C, I U M L ಮತ್ತು K E C, R S P, ಈ ನಾಲ್ಕು ಪಕ್ಷಗಳ ಪೈಕಿ ಕಾಂಗ್ರೆಸ್ ಪಕ್ಷವೇ ಹದಿನೈದು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ. ಕಾಂಗ್ರೆಸ್ ಪಕ್ಷ ಹದಿನೈದು ಕ್ಷೇತ್ರದಲ್ಲಿ, I U M L ಪಕ್ಷ ಎರಡು ಕ್ಷೇತ್ರದಲ್ಲಿ, ಕೆ ಇ ಸಿ ಪಕ್ಷ ಒಂದರಲ್ಲಿ ಮತ್ತು ಆರ್ ಎಸ್ ಪಿ ಒಂದು ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸುತ್ತೆ ಮತ್ತು ಎಲ್ ಡಿ ಎಫ್ ಒಂದು ಕ್ಷೇತ್ರದಲ್ಲಿ ಗೆಲ್ಲುವ ಸಾಧ್ಯತೆ ಇದೆ ಅನ್ನೋ ಭವಿಷ್ಯವಾಣಿಯನ್ನ saipalpandith ಅವರು ನುಡಿತಾ ಇದ್ದಾರೆ. ಇದು ನಿಜಕ್ಕೂ ಬಿ ಜೆ ಪಿಗೆ ಬಹುದೊಡ್ಡ ನಿರಾಸೆ ಅಂತಾನೆ ಹೇಳಬಹುದು. ಕೇರಳದಲ್ಲಿ ಈ ಬಾರಿ ಅಟ್ಲೀಸ್ಟ್ ಒಂದು ಐದರಿಂದ ಆರು ಕ್ಷೇತ್ರವನ್ನಾದರೂ ಗೆಲ್ಲಬೇಕು ಅಂತ ಪ್ಲ್ಯಾನ್ ಹಾಕೊಂಡಿದ್ರು, ಆದರೆ ಅದು ಸಾಧ್ಯವೇ ಇಲ್ಲ. ಕೇರಳದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಕಮಾಲ್ ಮಾಡುತ್ತೆ. ಹದಿನೈದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವೇ ಗೆಲ್ಲತ್ತೆ. ಉಳಿದ ನಾಲ್ಕು ಕ್ಷೇತ್ರದಲ್ಲಿ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸ್ತಾರೆ. ಒಟ್ಟು ಹತ್ತೊಂಬತ್ತು ಕ್ಷೇತ್ರಗಳು ಇಂಡಿಯಾ ಮೈತ್ರಿಕೂಟದ ಪಾಲಾಗತ್ತೆ ಅಂತೇಳಿ saipalpandith ಭವಿಷ್ಯವನ್ನು ನುಡಿತಾ ಇದ್ದಾರೆ. ಮತ್ತು ಆ ಹತ್ತೊಂಬತ್ತು ಕ್ಷೇತ್ರಗಳು ಯಾವುದು ಅನ್ನೋದ್ರ ಬಗ್ಗೆನೂ saipalpandith ಅವರು ಸುಳಿವನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಗೆಲ್ಲಬಹುದಾದಂಥ ಹದಿನೈದು ಕ್ಷೇತ್ರಗಳು ಯಾವುದು ಅಂದರೆ ಕಾಸರಗೋಡು, ಕಣ್ಣೂರು, ವಟಾಕರ, ವಯನಾಡು, ಕೋಶಿಕೋಡ್, ಆಲತ್ತೂರು, ತ್ರಿಶೂರ್, ಚಲಕುಡಿ, ಎರ್ನಾಕುಲಮು, ಇಡುಕ್ಕಿ, ಅಲಪುಜ, ಮವೇಲಿಕಾರ, ಪತನಂತಿತ್ತ, ಅತ್ತಿಂಗಳ್ ಮತ್ತು ತಿರುವನಂತಪುರಂ ಈ ಹದಿನೈದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಖಚಿತವಾಗಿ ಗೆಲುವನ್ನು ಸಾಧಿಸುತ್ತೆ. ಹಲವು ವರ್ಷಗಳ ಬಳಿಕ ಕೇರಳ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಸಾಧನೆ ಮಾಡುತ್ತೆ ಅನ್ನೋ ಒಂದು ರಿಪೋರ್ಟನ್ನು ರಾಜಕೀಯ ವಿಶ್ಲೇಷಕ saipalpandith ಅವರು ಕೊಟ್ಟಿದ್ದಾರೆ. ಹೀಗಾಗಿ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಹೆಚ್ಚು ಗೆಲ್ಲಬಹುದಾದಂಥ ರಾಜ್ಯಗಳು ಯಾವುದು ಅನ್ನೋ ಪಟ್ಟಿನಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಿರುವ ಎರಡು ರಾಜ್ಯಗಳ ಹೆಸರು ಅಂದರೆ ಒಂದು ಕರ್ನಾಟಕ ಮತ್ತೊಂದು ಕೇರಳ. ಕರ್ನಾಟಕದಲ್ಲಿ ಇಪ್ಪತ್ತು ಕ್ಷೇತ್ರ ಗೆಲ್ಲುವ ಸಾಧ್ಯತೆ ಇದೆ ಅಂತ ಇದೇ saipalpandith ಅವರು ಈಗಾಗಲೇ ವರದಿಯನ್ನು ಕೊಟ್ಟಿದ್ದಾರೆ. ಈಗ ಕೇರಳದಲ್ಲೂ ಕಾಂಗ್ರೆಸ್ ಪಕ್ಷ ಭರ್ಜರಿ ಸಾಧನೆ ಮಾಡುತ್ತೆ, ಹದಿನೈದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿರೋದು ನಿಜಕ್ಕೂ ಇದು ಬಿ ಜೆ ಪಿಗೆ ಬಹುದೊಡ್ಡ ಶಾಕ್ ಅಂತಲೇ ಹೇಳಬಹುದು.